ಹೇ ಪ್ರಿಯಾ, ಕ್ಲಾಸ್ ಆಯ್ತಾ ನಿಂದು? ನಾನಿಲ್ಲಿ ಇದ್ದೇನೆ, ಕ್ಯಾಂಪಸ್ ಹತ್ರ ಬರ್ತೀಯಾ? ಓ, ಇಲ್ಲೇ ಇದ್ದಲ್ಲಪ್ಪ ಇವಳು.
ಹಾಯ್ ಪ್ರಜ್ಜು.
ಏನಿವತ್ತು ಮೇಡಮ್ ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀರಾ?
ನಾನು ಯಾವಾಗಲೂ ಚೆನ್ನಾಗೇ ಕಾಣಿಸ್ತೀನಿ.
ಅದಕ್ಕೆ ಅಲ್ವೇನೆ ನಾನು ನಿನ್ನ ಹಿಂದೆ ಬಿದ್ದದ್ದು.
ಕಾಲೇಜ್ ಅಂತೂ ಮುಗೀತಾ ಬಂತು, ಇನ್ನು ಒಂದು ಮಂತ್ ಇದೆ. ಯಾವಾಗ ಬಂದು ಮನೆಯಲ್ಲಿ ಮಾತಾಡ್ತಿ?
ಅದಕ್ಕೆ ನೀನು ಅಷ್ಟು ಅರ್ಜೆಂಟ್, ಬರ್ತೀನಿ ಬಿಡು.
ನೀನು ಎಲ್ಲರ ಥರ ಮೋಸ ಮಾಡಲ್ಲ ತಾನೇ?
ಅಯ್ಯೋ ನನ್ನ ಚಿನ್ನ, ನಾನು ಯಾಕೆ ಮೋಸ ಮಾಡಲಿ ನೀನು ಇಷ್ಟು ಚೆನ್ನಾಗಿರುವಾಗ?
ಸರಿ ಆಯ್ತು, ನಾನಿನ್ನು ಹೋಗ್ತೀನಿ ಮನೆಗೆ, ಬಾಯ್.
ಸರಿ, ಆಮೇಲೆ ಮೆಸೇಜ್ ಮಾಡ್ತೀನಿ, ನಾನು ಹೋಗ್ತೇನೆ, ಬಾಯ್.
ಹಾ ಆಯ್ತಾಯ್ತು, ಸರಿ ಬಾಯ್.
ಏನೇ ಬೇಗ ಬಂದಿದ್ಯ ಇವತ್ತು?
ಹಾ ಅಮ್ಮ, ಕ್ಲಾಸ್ ಬೇಗ ಆಯ್ತು ಇವತ್ತು.
ಯಾವಾಗ ಮುಗೀತೋ ನಿಮ್ಮ ಕಾಲೇಜು? ಆದಷ್ಟು ಬೇಗ ಮದುವೆ ಮಾಡಿಬಿಡಬೇಕು.
ಅಯ್ಯೋ ಅಮ್ಮ, ನಂಗೆ ಇಷ್ಟು ಬೇಗ ಮ್ಯಾರೇಜ್ ಇಷ್ಟ ಇಲ್ಲಮ್ಮ, ನಂಗೆ ಇನ್ನು ಸ್ಟಡಿ ಮಾಡಬೇಕು.
ಬೇಡಮ್ಮ ಸಾಕು, ಆಮೇಲೆ ನೀನು ನನ್ನ ಕೈ ತಪ್ಪಿ ಹೋದ್ರೆ ಅಷ್ಟೇ ಆಮೇಲೆ.
ಅಮ್ಮ, ನಿಂಗೆ ನನ್ನ ಮೇಲೆ ನಂಬಿಕೆ ಇಲ್ಲ ಅಮ್ಮ.
ನಿನ್ನ ಮೇಲೇನೋ ನಂಬಿಕೆ ಇದೆ, ಆದರೆ ಪ್ರಪಂಚದ ಮೇಲೆ ನಂಬಿಕೆ ಇಲ್ಲ ಅದಕ್ಕೆ.
ಹೋಗು, ಎಷ್ಟು ಹೇಳಿದ್ರೆ ನಿಂಗೆ ಅರ್ಥನೇ ಆಗುದಿಲ್ಲ ಅಲ್ಲ. ಹೋಗು, ನಿನ್ ಜೊತೆ ಮಾತಾಡೋದಿಲ್ಲ ನಾನು.
ಇವಳ ಒಳ್ಳೆಯದಕ್ಕೆ ಹೇಳಿದೆ, ನನ್ನ ಮೇಲೆ ರೇಗರ್ತಾಳೆ. ಇರಲಿ ಇರಲಿ, ಎಷ್ಟು ದಿನ ಅಂತ ನೋಡ್ತೀನಿ.
ಹಲೋ ಪ್ರಜ್ಜು.
ಏ, ಏನಾಯ್ತು ಪ್ರಿಯಾ, ಯಾಕೆ ಅಳ್ತಾ ಇದೀಯಾ?
ನನ್ನಮ್ಮ ನನಗೆ ಕಾಲೇಜ್ ಮುಗ್ದ ತಕ್ಷಣ ಮ್ಯಾರೇಜ್ ಮಾಡ್ತಾನಂತ ಹೇಳಿದ್ರು.
ಅಯ್ಯೋ ಹೌದಾ, ಏನು ಮಾಡೋದೀಗ? ನಾಳೆ ನಿಮ್ಮ ಮನೆಗೆ ಬಂದು ಹೇಳಬೇಕಾ?
ಅಯ್ಯೋ ಬೇಡ ಬೇಡ, ನನ್ನ ಸಾಯಿಸೇ ಬಿಡ್ತಾರೆ ಅಷ್ಟೇ.
ಹಾಗಾದ್ರೆ ಏನು ಮಾಡೋದೀಗ?
ನೋಡುವ, ನಾಳೆ ಸಿಗ್ತೀಯಲ್ಲ, ಏನಾದ್ರೂ ಪ್ಲಾನ್ ಮಾಡಿದ್ರೆ ಆಯ್ತು ಬಿಡು.
ಸರಿ ಆಯಿತು, ಇನ್ನು ಕೂಗಿಕೊಂಡಿರ್ಬೇಡ.
ಯಾರ ಜೊತೆ ಮಾತಾಡ್ತಿರ್ಬೋದಪ್ಪ ಇವಳು ಇಷ್ಟೊತ್ತು? ಏ ಪ್ರಿಯಾ, ಯಾರದು?
ಅಯ್ಯೋ ಅಮ್ಮ, ಅದು.
ಏನದು? ಎಲ್ಲ ಕೇಳಿಸ್ಕೊಂಡೆ, ಎಲ್ಲ ಗೊತ್ತಾಯ್ತು ನನಗೆ.
ಅಯ್ಯೋ ಅಮ್ಮ, ಆ ಥರ ಏನಿಲ್ಲ.
ಇಲ್ಲ, ಹೇಳ್ತೀನಿ ನಿಂಗಿರು, ನಿನ್ನ ಅಪ್ಪ ಬರಲಿ. ಹೀಗೇನೆ ಬಿಟ್ಟರೆ ಆಗ್ಲಿಕ್ಕಿಲ್ಲ ಇನ್ನು.
ಅಮ್ಮ, ಅದು ನನ್ನ ಫ್ರೆಂಡ್ ಅಮ್ಮ.
ಹಾಂ, ಬಾಯ್ ಫ್ರೆಂಡ್ ಅಷ್ಟೇ ಅಲ್ವಾ?
ಆ, ಅಮ್ಮ ಅದು. ಹ್ಮ್.